ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಆತ್ಮೀಯ ಸ್ನೇಹಿತರು ಎಲ್ಲ ಸೇರಿ ಇದೇ ತಿಂಗಳು 19/4/2025ರಂದು ಇದೇ ಹುಣಸೂರು ರಸ್ತೆ ಕನಕ ಮೈಸೂರು ರಸ್ತೆಯಲ್ಲಿರುವ ಕನಕಭವನದಲ್ಲಿ ಬೃಹತ್ ಉದ್ಯೋಗ ಮೇಳ ಹಾಗೂ ಉಚಿತ ಆರೋಗ್ಯ ಮೇಳ, ಉಚಿತ ಕಣ್ಣಿನ ತಪಾಸಣೆ ಹಾಗೂ ಕೆಲವು ಜನರಿಗೆ ಕನ್ನಡಕ ವಿತರಣಾ ಕಾರ್ಯಕ್ರಮನ ತುಂಬ ಎಲ್ಲ ಸ್ನೇಹಿತರು ಸೇರಿ, ನನ್ನ ಆತ್ಮೀಯ ಸ್ನೇಹಿತರು ಎಲ್ಲರೂ ಸೇರಿ ಹಮ್ಮಿಕೊಂಡಿದ್ದಾರೆ. ನಾವು ಒಂದು ಸ್ನೇಹಿತರು ಒಂದು ಕೇಳಿದ್ರು, ರಾಜವರೇ, ನಾವು ನಿಮ್ಮ ಹುಟ್ಟುಹಬ್ಬನ ಏನಾರು ಒಂದು ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂದಾಗ ನಾನು ಕೇಳ್ಕೊಂಡಿದ್ದು ಒಂದೇ, ಎಲ್ಲೋ ಒಂದು ರೀತಿಲಿ ನಮಗೆ ಬೇರೆ ಅಧಿಕಾರ ಏನು ಇಲ್ದೋದ್ರೂ ಸುಧಾ ಯಾವ ರೀತಿ ಜನಗಳಿಗೆ ಹೆಲ್ಪ್ ಮಾಡ್ಬೋದು ಅಂದಾಗ ನಾನು ಪ್ರತಿ ವರ್ಷ ನಾವು ಹುಟ್ಟುಹಬ್ಬನ ಎಲ್ಲಾರೋ ಒಂದು ಕಡೆ ಬಡವ್ರ ಮಕ್ಕಳಿಗೆ ಇದಕ್ಕೆ ಹೆಲ್ಪ್ ಮಾಡ್ಕೊಂಡು ಹೋಗಿ ವಾಟರ್ದು ಪ್ಲಾಂಟ್ ಕೊಡೋದಿರ್ಬೋದು, ಇದೆಲ್ಲ ಕೊಡ್ಕೊ ಬರ್ತಾ ಇದೆ. ಈ ಸತಿ ನಮ್ಮ ಸ್ನೇಹಿತರೆಲ್ಲ ಡಿಫ್ರೆಂಟಾಗಿ ಏನಾದ್ರು ಮಾಡಬೇಕು ಅಂದಾಗ ನಾನು ಒಂದೇ ಕೇಳ್ಕೊಂಡಿದ್ದು, ಇವತ್ತು ಯುವಕರು ಹುಣಸೂರು ತಾಲೂಕಲ್ಲಿ ಸಿಕ್ಕಾಪಟ್ಟೆ ಜನ ಕೆಲಸಕ್ಕೆ ನನಗೆ ಸುಧಾ ಫೋನ್ ಮಾಡ್ತಾಯಿದ್ರು, ಅಣ್ಣ ನಿಮ್ಮ ಕಾಂಟ್ಯಾಕ್ಟಲ್ಲಿ ಇರೋದು ಎಲ್ಲಾರ ಅವಕಾಶ ಮಾಡಿಕೊಡಿ ಅಂತ. ಎಲ್ಲೋ ಒಂದು ಕಡೆ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಅದನ್ನು ನಾನು ಅವ್ರ ಕಿವಿಲಿಟ್ಟಾಗ ಆಯಿತು ಅದನ್ನೇ ಮಾಡೋಣ ಅಂತೇಳಿ, ಅದ್ರ ಜೊತೆಗೆ ಆರೋಗ್ಯ ತಪಾಸಣೆಯನ್ನು ಮಾಡೋಣ, ಇದೆಲ್ಲ ಕನ್ನಡ ವಿತರಣೆ ಕೊಡೋಣ ಅಂತೇಳಿ ಅವರೇ ಎಲ್ಲ ಬಂದು ಅವರೇ ಸ್ನೇಹಿತರು ಬಂದು ಮಾಡೋಣ ಅಂದ್ಕೊಂಡ್ರು. ಆಯಿತು ಮಾಡೋಣ ಅಂತೇಳಿ ಆ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರೂ ಮಾಡ್ತಾಯಿದ್ದಾರೆ. ನಾನು ಈ ಒಂದು ನಮ್ಮ TV ಮಾಧ್ಯಮದ ಮುಂದೆ ನಾನು ಹೇಳ್ಕೊಳ್ಳೋದು ಇಷ್ಟೇ, ಹುಣಸೂರು ಜನತೆಗೆ ಯುವಕರು ತುಂಬ ಕಷ್ಟಪಡ್ತಾ ಇದ್ದಾರೆ, ಕೆಲಸ ಇದ್ದಾರೆ ಎಲ್ಲ. ಈ ಒಂದು ಒಂದು ಬೃಹತ್ ಉದ್ಯೋಗ ಮೇಳದಲ್ಲಿ 30ಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಕಂಪ್ನಿಗಳು ಬರ್ತಾ ಇದೆ. ದಯಮಾಡಿ ನೀವೆಲ್ಲ ಬಂದು ನಿಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನಿಮ್ಗೆಲ್ಲರೂ ಒಂದು ಅವಕಾಶಗಳು ಸಿಗುತ್ತೆ ಅಂತ ನಾನೆಲ್ಲ ಭಾವನೆ ಇಟ್ಕೊಂಡಿದ್ದೀನಿ. ಜೊತೆಗೆ ಸುಧಾ ನಾನು ಕಂಪ್ನಿಯವ್ರ ಹತ್ರನೂ ಮಾತಾಡಿದ್ದೀನಿ, ದಯಮಾಡಿ ನೀವು ಬರೋದು ಬರೀ ಕಂಪ್ನಿಯಲ್ಲಿ ಆಶ್ವಾಸನೆ ಕೊಡೋದವ್ರಿಗೆ ಅದು ಆಗೋದು ಬರ, ಕೆಲಸಗಳಂತೂ ಪರ್ಮನೆಂಟ್ ಸಿಗಬೇಕು, ಆ ರೀತಿ ಮಾಡಿ ಅಂತ ಹೇಳ್ಕೊಂಡಿದ್ದೀನಿ. ದಯಮಾಡಿ ಇದನ್ನು ಎಲ್ಲರೂ ನಮ್ಮ ಯುವಕರು, ತಾಲೂಕು ಯುವಕರು ಆದಷ್ಟು ಎಲ್ಲರೂ ಇದನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ನನ್ನ ಸ್ನೇಹಿತರಿಗೂ ಸುಧಾ ಇದೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ನನ್ನ ಈ ಒಂದು ದೊಡ್ಡ ಮಟ್ಟಿಗೆ ನನ್ನನ್ನು ಈ ಒಂದು ಬರ್ತಡೇನ ನಾನು ಆಚರಣೆ ಮಾಡ್ತಾ ಇದ್ದೀರಾ, ನಿಮಗೂ ಸುಧಾ ಆ ದೇವರು ಎಲ್ಲ ಒಳ್ಳೇದು ಮಾಡಲಿ ಅಂತೇಳಿ ಇವತ್ತು ಒಂದು ಈ ಒಂದು ನಮ್ಮ ಒಂದು ಕೊಲ್ಲೂರು ಮಾರಮ್ಮನ ದೇವಸ್ಥಾನದಲ್ಲಿ ಬಂದಿದ್ದೀವಿ. ಆ ದೇವ್ರಿಗೂ ಸುಧಾ ನಾನು ಕೇಳ್ಕೊತಾ ಇದ್ದೀನಿ, ನಮ್ಮ ಸ್ನೇಹಿತರಿಗೂ ಸುಧಾ ಎಲ್ಲರಿಗೂ ಸುಧಾ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ಒಂದು ನನ್ನ ಮಾತು.